ಕರ್ಮ ರಿಟರ್ನ್ ಆಯ್ತು ದೊಡ್ಡ ಮನೆ ಅಂಧಾಭಿಮಾನಿಗಳಿಗೆ ಅಂತಿರೋ ಡಿ ಬಾಸ್ ಅಭಿಮಾನಿಗಳು. ಶಿವರಾಜ್ ಕುಮಾರ್ ಮಾಡಿದ್ದು ಸರಿ ಎಂಬಂತೆ ಸಮರ್ಥಿಸಿಕೊಳ್ಳುತ್ತಿರೋ ದೊಡ್ಡ ಶಿಖಾಮಣಿಗಳು, ದೊಡ್ಡ ಅಂಧಾಭಿಮಾನಿಗಳು ಇಲ್ಲಿವೆ ನೋಡಿ. ಈ ಕೋತ್ ನನ್ನ ಮಕ್ಕಳು ಲಾಜಿಕ್ ಇಲ್ಲದೆ ಏನೇನೋ ಹೆಂಗೆಂಗೆಲ್ಲೋ ಬೊಗಳ್ತಾ ಇವೆ. ಇವಕ್ಕೆಲ್ಲ ಕನ್ನಡ ಅಭಿಮಾನಿಗಳು ಹೆಂಗೆಲ್ಲ ತಿರುಗೇಟು ನೀಡ್ತಾ ಇದ್ದಾರೆ ಹೇಳ್ತೀನಿ ನೋಡಿ. ಈ ದೊಡ್ಡ ಮನೆಯ ದೊಡ್ಡ ಅಂಧಾಭಿಮಾನಿಗಳಿಗೆ ಕರ್ಮ ರಿಟರ್ನ್ ಆಗಿದೆ ಅಂತ ಡಿ ಸೆಲೆಬ್ರಿಟೀಸ್ ಹೇಳ್ತಾ ಇರೋದಾದ್ರೂ ಏಕೆ? ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸ್ನೇಹಿತರೆ, ದುರಹಂಕಾರಿ ಕಮಲ್ ಹಾಸನ್ ವಿರುದ್ಧದ ಕನ್ನಡಿಗರ ಆಕ್ರೋಶ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಎಂಬ ಆ ಒಂದು ಹೇಳಿಕೆ ಕನ್ನಡಿಗರನ್ನ ರೊಚ್ಚಿಗೆಬ್ಬಿಸಿದೆ. ಕನ್ನಡಿಗರ ಅಸಹನೆ ಇನ್ನೂ ಹೆಚ್ಚಾಗೋದಕ್ಕೆ ಕಾರಣ ಶಿವರಾಜ್ ಕುಮಾರ್. ಹೌದು, ಇನ್ನೂ ಸಹ ಶಿವರಾಜ್ ಕುಮಾರ್ ನಾನು ಕಮಲ್ ಹಾಸನ್ನ ಅಪ್ಪಟ ಅಭಿಮಾನಿ, ನಾನು ನಮ್ಮಪ್ಪನ ಫ್ಯಾನ್ ಅಲ್ಲ, ಕಮಲ್ ಹಾಸನ್ನ ತಪ್ಕೊಂಡು ನಾನು 3 ದಿನ ಸ್ನಾನ ಮಾಡಿಲ್ಲ, ಯಾಕಂದರೆ ನನಗೆ ಕಮಲ ಹಾಸನ್ನ ವಾಸನೆ ತುಂಬ ಇಷ್ಟ, ಅವರು ಅಂಥದ್ದೇನೂ ಹೇಳಿಲ್ಲ, ಅವರಿಗೆ ಎಲ್ಲ ಗೊತ್ತಿದೆ, ಅವರು ಹಿರಿಯರು, ಹಾಗೆ ಹಿಂಗೆ ಅಂತ ಇದ್ದಾರೆ ಹೊರತು ಕಮಲ್ ಹಾಸನ್ರವರೇ ನಿಮ್ಮನ್ನು ಕಂಡ್ರೆ ನಮಗೆ ತುಂಬ ಇಷ್ಟ, ಆದರೆ ನೀವು ಕನ್ನಡ ಭಾಷೆಗೆ ಅವಮಾನ ಮಾಡಿದ್ದು ಇಷ್ಟ ಆಗಲಿಲ್ಲ, ದಯವಿಟ್ಟು ನೀವು ಕನ್ನಡಿಗರ ಕ್ಷಮೆ ಕೇಳಿ ಅಂತ ಒಂದೇ ಒಂದು ಹೇಳಿಕೆಯನ್ನು ನೀಡ್ತಾ ಇಲ್ಲ ಶಿವರಾಜ್ ಕುಮಾರ್. ಇದೇ ಕಾರಣಕ್ಕೆ ಕನ್ನಡಿಗರು ಶಿವರಾಜ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು. ಕನ್ನಡಿಗರಿಗೆ ಶಿವರಾಜ್ ಕುಮಾರ್ ಮೇಲೆ ಯಾವ ದ್ವೇಷವೂ ಇಲ್ಲ, ಆದರೆ ಕನ್ನಡಿಗರು ಬಯಸ್ತಾ ಇರೋದು ಶಿವರಾಜ್ ಕುಮಾರ್ ಕಮಲ್ ಹಾಸನ್ರ ಹೇಳಿಕೆಯನ್ನ ಖಂಡಿಸಲೇಬೇಕು ಅಂತ. ಆದರೆ ಶಿವಣ್ಣನಿಗೆ ಕನ್ನಡಿಗರ ಈ ಆಕ್ರೋಶ ಅರ್ಥವೇ ಆಗ್ತಾ ಇಲ್ಲ. ಏನೂ ಆಗಿಲ್ಲ ಅನ್ನೋ ಹಾಗೆ ತೆಪ್ಪಗೆ ಕುಳಿತು ಬಿಟ್ಟಿದ್ದಾರೆ. ಹಾಗಾಗಿಯೇ ಕನ್ನಡಿಗರು ಶಿವಣ್ಣನನ್ನ ರುಬ್ತಾ ಇದ್ದಾರೆ. ಆದರೆ ಈ ಸಮಯದಲ್ಲಿ ಕೆಲವು ದೊಡ್ಡ ಮನೆಯ ದೊಡ್ಡ ಅಂಧಾಭಿಮಾನಿಗಳು ಶಿವಣ್ಣನ ಸಮರ್ಥನೆಗೆ ಇಳಿದಿದ್ದಾರೆ. ಈ ದಂಡಪಿಂಡಗಳು ಏನು ಹೇಳ್ತಾ ಇದ್ದಾವೆ ಅಂದ್ರೆ,
ಶಿವಣ್ಣ ಜೀನ್ಸ್ ಪ್ಯಾಂಟ್ ಹಾಕೊಂಡಾಗ ನಿಮ್ ಜೀನ್ಸೇ ಇನ್ನೂ ಹುಟ್ಟಿರಲಿಲ್ಲ.
ಅಲ್ಲಲ್ಲಲ್ಲೇ, ಈ ನನ್ನ ಮಗ ಏನು 1947ಕ್ಕಿಂತಲೂ ಮುಂಚೆನೇ ಹುಟ್ಟಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದ ಹೋರಾಟಗಾರ ಇರಬೇಕು. ಲೈಕ್ ಶಿವಣ್ಣನಿಗಿಂತ ಮೊದಲೇ ಇದ್ದಂತಹ ಸಾಹಸ ಸಿಂಹ Vishnuvardhan, rebel star Ambareesh, tiger Prabhakar, Shankar Nag ಮತ್ತು ಅನಂತ್ ನಾಗ್ರ ನಟನೆಯನ್ನ ನೋಡ್ಕೊಂಡು ಬಂದವರು ನಾವು. ಶಿವರಾಜ್ ಕುಮಾರ್ರ ಮೊದಲ ಫಿಲಮ್ ಆನಂದನ್ ನೋಡಿದ್ದೀವಿ, ನೆಕ್ಸ್ಟ್ ರಥಸಪ್ತಮಿನೂ ನೋಡಿದ್ದೀವಿ, ಮೆಚ್ಕೊಂಡಿದ್ದೀವಿ. ಹಾಗಂತ ಅವರಿಂದ ತಪ್ಪಾಯ್ತು ಅಂದಾಗ ಬಾಯಿ ಮುಚ್ಕೊಂಡಿರೋದಕ್ಕೆ ನಿಂಥರ ದೊಡ್ಡ ಅಂಧಾಭಿಮಾನಿ ಅಲ್ಲ ಅಂತ ಹೇಳ್ತಿದ್ದಾರೆ ಕನ್ನಡಿಗರು.
ಶಿವಣ್ಣ ಕನ್ನಡಕ್ಕೋಸ್ಕರ ಹೋರಾಟ ಮಾಡಕ್ ಇಳಿದಾಗ ನಿಮ್ಗೆ ಆ ಇನ್ನೂ ಬರ್ತಿರ್ಲಿಲ್ಲ.
ಅಯ್ಯೋ ಶನಿ ಮುಂಡೆದೆ, ನಮ್ಮ ಕನ್ನಡ ವರ್ಣಮಾಲೆಯ ಮೊದಲ 4 ಅಕ್ಷರಗಳು ಕಣೋ ಅವು ಅ, ಆ, ಇ, ಈ.
ಅವನ್ನಾದರೂ ಸರಿಯಾಗಿ ಹೇಳೋಕೆ ಕಲಿಯೋ. ಅಹೈ ಅಂತೆ, ಕೇಳಿಸ್ಕೊಳ್ಳಿ ಇವನು ಹೇಳೋದನ್ನ, ಅಹೈ.
ನಿಮ್ಗೆ ಆ ಇನ್ನೂ ಬರ್ತಿರ್ಲಿಲ್ಲ, ನಿಮ್ಗೆ ಆ ಇನ್ನೂ ಬರ್ತಿರ್ಲಿಲ್ಲ.
ನೆಕ್ಸ್ಟ್.
ಶಿವಣ್ಣವ್ರ ಕೊಡುಗೆ ಏನ್ ಗೊತ್ತಾ ಕನ್ನಡಕ್ಕೆ? 130 ಸಿನಿಮಾ.
ಯಾರಿಲ್ಲ ಅಂದವರು ಬಡತದೆ ಇಲ್ಲಿ ನೋಡು. ಸಾಹಸ ಸಿಂಹ ವಿಷ್ಣುವರ್ಧನ್ 220 ಸಿನಿಮಾಗಳನ್ನು ಮಾಡಿದ್ದಾರೆ. ರೆಬಲ್ ಸ್ಟಾರ್ ಅಂಬರೀಷ್ 208 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಶಿವರಾಜ್ ಕುಮಾರ್ ಅಪ್ಪಾಜಿ ಡಾಕ್ಟರ್ ರಾಜ್ಕುಮಾರ್ 205 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದರೆ ಅವ್ರು ಯಾವತ್ತೂ ಸಹ ಕನ್ನಡ ಅಭಿಮಾನವನ್ನ ಬಿಟ್ಕೊಟ್ಟಿಲ್ಲ. ಅರ್ಥ ಆಯ್ತಾ ತಮಿಳು ರಾಜ?
ಆಗ್ಬೋದು. ಶಿವಣ್ಣ ಹುಟ್ಟಿದ್ದು ಚೆನ್ನೈ ಆದ್ರೂ, ಬೆಳೆದು ಚೆನ್ನೈ ಆದ್ರೂ ಮಾಡಿದ ಕನ್ನಡ ಸಿನಿಮಾ.
ಅಣ್ಣ, ಶಿವ ರಾಜ್ಕುಮಾರ್ ಅಂತ ಅಪ್ಪಾಜಿ ಹೆಸರನ್ನ ಪಕ್ಕದಲ್ಲಿ ಇಟ್ಕೊಂಡು ನಟನೆ ಮಾಡಿದ ಕಷ್ಟನೇ ಅಪ್ಪ ಕನ್ನಡಿಗರು ನೋಡಿದ್ದು ಅವ್ರ ಸಿನಿಮಾನ. ಅಕಸ್ಮಾತ್ ತಮಿಳಿನಲ್ಲೇನಾದರೂ ಇವರು ಸಿನಿಮಾ ಮಾಡೋಕೆ ಹೋಗಿದ್ರೆ ಯಾವ ನಾಯಿನೂ ಮೂಸ್ತಾ ಇರಲಿಲ್ಲ ಅನ್ನೋದು ನಿನಗೂ ಗೊತ್ತು ಅಲ್ವೇನೋ ಚಿನ್ನ? ನೆಕ್ಸ್ಟ್ ಇವಂದು ಕೇಳ್ಕೊಳ್ಳಿ. ವೈರಲ್ ಆಗಿರೋ ಕಮಲ್ ಹಾಸನ್ ಹೇಳಿಕೆಯ ವಿಡಿಯೋಗಳು ಫೇಕ್ ಅಂತೆ.
ಒರಿಜಿನಲ್ ವಿಡಿಯೋನ ನೀವು ಯೂಟ್ಯೂಬಲ್ಲಿ ತೆಗೆದು ಚೆಕ್ ಮಾಡಿ.
ಒರಿಜಿನಲ್ ವಿಡಿಯೋಗಳು ಯೂಟ್ಯೂಬ್ನಲ್ಲಿ ಇದಾವಂತೆ, ನಾವು ಚೆಕ್ ಮಾಡಿ ನೋಡ್ಕೋಬೇಕಂತೆ. ಅಲ್ಲಲ್ಲ, ಎಲ್ಲಿಂದ ಬರ್ತಾವೋ ಇವೆಲ್ಲ? ಇಲ್ಲಿ ಇವನ್ ಹೇಳಿಕೆ ಕೇಳಿ.
ಅವರು ಮೊದಲನೇ ಕನ್ನಡ ಸಿನಿಮಾ ಮಾಡಿದಾಗ ನಿಮ್ದು ಜೀನೇ ಕ್ರಿಯೇಟ್ ಆಗಿರಲಿಲ್ಲ.
ಓ, ಬಹುಶಃ ಅದೇ ಸಿನಿಮಾನ ನೋಡುವಾಗ ಬಹುಶಃ ಥಿಯೇಟರ್ ಒಳಗಡೆ ಇವನ್ನ ಜೀನ್ ಕ್ರಿಯೇಟ್ ಆಗಿರಬೇಕು.
ಕೆಲವು ಏನು ಚಿಕ್ಕ ಹುಡುಗರು ಮಾತಾಡ್ತಿದ್ರು.
ಹಾಗೇನೆ ಈಗ ಕನ್ನಡದ ಬಗ್ಗೆ ಮಾತಾಡ್ತಿರೋರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಂತೆ. ಬಹುಶಃ ಇವನು ಹಣ್ಣನ್ನು ಮುದುಕ ಇರಬೇಕು. ಅಲ್ಲಲ್ಲಲ್ಲ, ಇವನೇ ದೊಡ್ಡ ಚೈಲ್ಡ್ ಥರ ಇದ್ದವನೇ, ಬೇರೆಯವರಿಗೆ ಚಿಕ್ಕ ಚಿಕ್ಕ ಮಕ್ಕಳು ಅಂತವನೇ. ಆ್ಯಕ್ಚುಲಿ ಇವೆಲ್ಲ ಪರಭಾಷಾ ವ್ಯಾಮೋಹ ಹೊಂದಿರುವ ಬೆರ್ಕೆ ಜೀನ್ಗಳು. ಇವಕ್ಕೆ ಕಮಲ್ ಹಾಸನ್ ಹೇಳಿಕೆ ಬಗ್ಗೆ ನಯಾ ಪೈಸೆ ಆಕ್ರೋಶ ಇಲ್ಲ. ಇವು ಕನ್ನಡಿಗರಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅಣ್ಣಂದ್ರ, ಕಮಲ್ ಹಾಸನ್ ಕ್ಷಮೆ ಕೇಳೇ ಕೇಳ್ತಾನೆ ಅಂತಿದ್ದೀರಲ್ಲ, ಅವನು ಕ್ಷಮೆ ಕೇಳಿದ ಮೇಲೆ ಇಲ್ಲಿ ಬಂದು ಮಾತನಾಡಿ, ಅಲ್ಲಿ ತನಕ ತೆಪ್ಪಗಿದ್ದು ಬಿಡಿ. ಈ ಸಂದರ್ಭದಲ್ಲಿ ಡಿ ಬಾಸ್ ಮತ್ತು ರೇಣುಕಾಸ್ವಾಮಿಯ ಘಟನೆ ನೆನಪಾಗುತ್ತೆ. ಆ ಕಾಮುಕ ರೇಣುಕಾಸ್ವಾಮಿಗೆ ಸರಿಯಾಗಿ ಬುದ್ಧಿ ಕಲಿಸೋದಕ್ಕೆ ಹೋಗಿ ಅಚಾತುರ್ಯದಿಂದ ಆದಂತಹ ಸಾವು ಅದು ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆ ಕಡ್ಡಿ ಪೈಲ್ವಾನ್ ಆಗಿದ್ದ ಕಾಮುಕ ರೇಣುಕಾಸ್ವಾಮಿನ ಕೊಲೆ ಮಾಡೋ ಉದ್ದೇಶ ಅಂತೂ ಯಾರಿಗೂ ಇರಲಿಲ್ಲ ಅಂತ ದರ್ಶನ್ ವಿರೋಧಿಗಳಿಗೂ ಗೊತ್ತಿದೆ. ಇನ್ನು ಡಿ ಬಾಸ್ ಸಹ ಆ ಕಾಮುಕನಿಗೆ ಎರಡು ಬಾರಿಸಿ ನಂತರ ಊಟ ತರಿಸಿ ಹಣ ಕೊಟ್ಟು ತೊಲಗು ಅಂತಾನೂ ಹೇಳಿದ್ರು ಅನ್ನೋದು ಗೊತ್ತಿದೆ. ಆದರೂ ಸಹ ಇದೇ ಸಿಕ್ಕ ಚಾನ್ಸ್ ಅಂತ ಡಿ ಬಾಸ್ ಸ್ಟಾರ್ಗಿರಿಯಿಂದ ಕಂಗೆಟ್ಟು ಹೋಗಿದ್ದಂತಹ ಇದೇ ದೊಡ್ಡ ಮನೆ ಅಭಿಮಾನಿಗಳು ಮತ್ತು ಇನ್ನಿತರ ಕೆಲ ನಟರ ಅಭಿಮಾನಿಗಳು ದರ್ಶನ್ ಬಗ್ಗೆ ಏನೆಲ್ಲ ಮಾತನಾಡಿದ್ರು ನೆನಪಿದೆಯಾ? ಹಾಗೆಯೇ ದರ್ಶನ್ರನ್ನ ಬೆಂಬಲಿಸಿದ್ದಂತಹ ದರ್ಶನ್ ಫ್ಯಾನ್ಗಳಿಗೆ ಅಂಧಾಭಿಮಾನಿಗಳು ಅಂದಿದ್ರು. ಈಗ ಕರ್ಮ ರಿಟರ್ನ್ ಆಗಿದೆ ಅಷ್ಟೇ. ಶಿವಣ್ಣ ತಪ್ಪು ಮಾಡಿರೋದು ಕಣ್ಣಿಗೆ ರಾಚುವಂತೆ ಕಾಣ್ತಿದ್ರು ಸಹ ಶಿವಣ್ಣನನ್ನ ಬೆಂಬಲಿಸಿ ಮಾತನಾಡ್ತಿರೋ ಕಿಡಿಗೇಡಿಗಳೇ ಅಲ್ವಾ ನಿಜವಾದ ದೊಡ್ಡ ಅಂಧಾಭಿಮಾನಿಗಳು. ಕಾಲಚಕ್ರ ತಿರುಗ್ತಾನೇ ಇರುತ್ತೆ, ಅರ್ಥ ಮಾಡ್ಕೊಳ್ರೋ ಅಂಧಾಭಿಮಾನಿಗಳ.